ಅಬಕಾರಿ ಕಚೇರಿಗೆ ಬೀಗ, ಪೊರಕೆ ಹಿಡಿದು ವಿನೂತನ ಪ್ರತಿಭಟನೆ ನಡೆಯುತ್ತಿದೆ. ಇನ್ನು Kalaburagi ಜಿಲ್ಲೆಯ ಜೇವರ್ಗಿ ಪಟ್ಟಣದ ಅಬಕಾರಿ ಇಲಾಖೆಗೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸಲಾಗ್ತದೆ. ಮಹಿಳೆಯರು ಸೇರಿ ಹಾಗೂ ಕನ್ನಡ ಪರ ಸಂಘಟನೆಯಿಂದ Protest ಮಾಡಲಾಗ್ತದೆ. ಇನ್ನು ಅಕ್ರಮ ಮದ್ಯ ಮಾರಾಟ ತಡೆಗೆ ಆಗ್ರಹಿಸಿದ್ದು, ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕುಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಜೋರಾಗಿದೆ. ಇನ್ನು ಅಕ್ರಮ ಮದ್ಯ ಮಾರಾಟ ತಡೆಯುವಲ್ಲಿ ಅಬಕಾರಿ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಕರ್ನಾಟಕ ರಕ್ಷಣಾ ಸೇನೆ ಹಾಗೂ ಮಹಿಳೆಯರಿಂದ ಅಬಕಾರಿ ಕಚೇರಿಗೆ ಮುತ್ತಿಗೆ ಹಾಕಲಾಗಿದೆ. ಇನ್ನು ಕಚೇರಿ ಬೀಗ ಹಾಕಿ ಕೈಯಲ್ಲಿ ಪೊರಕೆ ಹಿಡಿದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅಕ್ರಮ ಮದ್ಯ ಮಾರಾಟಕ್ಕೆ ಬ್ರೇಕ್ ಹಾಕುವಂತೆ ಆಗ್ರಹ ನೀಡಿದ್ದಾರೆ.
ಹ್ಮ್ ಎರಡ್ ಜೀಪ್ ಹೊಳ್ಳಿ ಹೋದವ್ರಿ ಇವತ್ತ.
ಬಂದ ಏ ಸಿದ್ದರಾಮಪ್ಪ, ಅಲ್ಲಿ ಹೊಂಟಾರ ಎರಡು ನಿಮ್ಮವ್ರು ಹೆಣ್ಮಕ್ಳು.
ಇಟ್ ಖುಷಿ ತಗೊಂಡ್ ಮಂದಿ ಮನ್ಯಾಗ ಮಕ್ಕೋಬೇಕಾದ್ರ ಮತ್ತೆ ಹ್ಯಾಂಗ್ ಇದ್ದಿರ್ಬೇಕ್ರಿ ಸರ್ಕಾರಕ್ಕ?
ರಾತ್ರಿ
ಕ್ಷೇತ್ರದ ಎಂ ಎಲ್ ಎ ಫೋನ್
ಅದೇ
ಅಲೆ ಅಂದ್ರೆ ಕಳೆ ಅಂದ್ರೆ ಕುಡ್ಕೊಂಡು
ಮಾಡಿ
ಆಗ್ತೇನ ಅದು
ಹೊಡಿತಾರ, ಮಕ್ಕಳು ದಾರು ಹೋಗ್ತಾರ.
ಅಲ್ಲ, ಒಬ್ಬ ಕ್ಷೇತ್ರದ ಎಂ ಎಲ್ ಎ ಫೋನ್ ಮಾಡಿ ಹೇಳಿದ್ರು ಈ ಅಬಕಾರಿ ಅಧಿಕಾರಿಗೆ ಅಷ್ಟೂ ಇದಿಲ್ಲ.
ಇದ್ರೆ ನಡೀತದ ಏನ್ರಿ ಸರ್ಕಾರ? ಆ ಊರಿಗೆ ಹೊಟ್ಟೆ ದಾರು ಇಲ್ಲ ನೋಡ್ರಿ.
ಬೆಲೆನೇ ಇಲ್ಲ ಅದು.
ಸ್ವತಃ ಖುದ್ದ ಎಂ ಎಲ್ ಎನೇ ಫೋನ್ ಮಾಡಿ ಹೇಳ್ಯಾನ, ಯಾವ ಕಾರಣಕ್ಕೂ ಅಲ್ಲಿ ಸರಾಯಿ ಮಾರಾಟ ಮಾಡಬೇಡ್ರಿ, ಅಕ್ರಮವಾಗಿ ಸರಾಯಿ ಮಾರಾಟ ಮಾಡಬೇಡ್ರಿ ಅಂತ ಹೇಳಿ ಕ್ಷೇತ್ರದ ಶಾಸಕ ಹೇಳಿದ್ರು ಕೂಡ ಒಂದು ದಪ್ಪನ್ ಚರ್ಮಿಂದ ಈ ಅಧಿಕಾರಿ ಯಾವುದೇ ಒಂದು ಇಲ್ಲಿವರೆಗೂ ಹದಿನೈದು ದಿವಸದಿಂದ ಒಂದೇ ಒಂದು ಕೇಸ್ ಮಾಡಿಲ್ಲ,
ಹಾ.
ಬರ ತೋರ್ಸ.
ನೋಡ್ರಿ ಸಾರ, ಇವತ್ತ ನಾಳೆ ಒಂದಿನ ಪಾಸ್ ಮಾಡ್ತೀನಿ ಅಂದ್ರೆ ಇಲ್ಲ.
ಲೈಸೆನ್ಸ್ ಕೇಸ್ ಮಾಡಿಲ್ಲ.
ಕಡಿವರಿ ತನಕನು ದಾರು ಬಂದ ಕಳವ್ನು ಇರಬಾರ್ದು, ಕದ್ದುನು ಇರಬಾರ್ದು, ಏನು ಇರಬಾರ್ದು.
ಹಾ ಹಾ
ವಾಲೆ ಅಂದ್ರ ಅವ್ರ ಕೈ ಮುಟ್ಟ ಎಣ್ಣೆ ಕೊಡತ್ತೇಳು. ಹೆಂಡ್ರ ಮಕ್ಳು ಮನ್ಯಾನ ತಾಳಿನ ಹೋಗ್ಯಾವ, ಎಲ್ಲ ಹೋಗ್ಯಾವ. ಏನು ಭಿಕ್ಷೆ ಬೇಡಿದ್ರೆ ಭಿಕ್ಷೆ ನೀಡ್ಲಾರ ಪರಿಸ್ಥಿತಿ ಬಂದು ಊರಾಗ.
ಹೊಲ ಮನಿ ಎಲ್ಲ ಹೊಲ ಮನಿ ಎಲ್ಲ ಸತ್ಯನ್ಸಾಗ್ಯಾವ.
ಹಾ,
ಹ್ಮ್ ಎರಡ್ ಜೀಪ್ ಹೊಳ್ಳಿ ಹೋದವ್ರಿ ಇವತ್ತ.
ಬಂದ ಏ ಸಿದ್ದರಾಮಪ್ಪ, ಅಲ್ಲಿ ಹೊಂಟಾರ ಎರಡು ನಿಮ್ಮವ್ರು ಹೆಣ್ಮಕ್ಳು.
ಇಟ್ ಖುಷಿ ತಗೊಂಡ್ ಮಂದಿ ಮನ್ಯಾಗ ಮಕ್ಕೋಬೇಕಾದ್ರ ಮತ್ತೆ ಹ್ಯಾಂಗ್ ಇದ್ದಿರ್ಬೇಕ್ರಿ ಸರ್ಕಾರಕ್ಕ?
ಕ್ಷೇತ್ರದ ಎಂ ಎಲ್ ಎ
ರಾತ್ರಿ ಅಲೆ ಅಂದ್ರೆ
ಅದೇ
ಫೋನ್ ಮಾಡಿ
ಕಳೆ ಅಂದ್ರೆ ಕುಡ್ಕೊಂಡು ಹೊಡಿತಾರ,
ಆಗ್ತೇನ
ಹಾ
ಅಲ್ಲ, ಒಬ್ಬ
ಮಕ್ಳು ದಾರು ಹೋಗ್ತಾರ.
ಅದು ಇದ್ರೆ ನಡೀತದ ಏನ್ರಿ ಸರ್ಕಾರ?
ಕ್ಷೇತ್ರದ ಎಂ ಎಲ್ ಎ ಫೋನ್ ಮಾಡಿ ಹೇಳಿದ್ರು ಈ ಅಬಕಾರಿ ಅಧಿಕಾರಿಗೆ ಅಷ್ಟೂ ಇದಿಲ್ಲ.
ಆ ಊರಿಗೆ ಹೊಟ್ಟೆ ದಾರು ಇಲ್ಲ ನೋಡ್ರಿ.
ಬೆಲೆನೇ ಇಲ್ಲ ಅದು.
ಸ್ವತಃ ಖುದ್ದ ಎಂ ಎಲ್ ಎನೇ ಫೋನ್ ಮಾಡಿ ಹೇಳ್ಯಾನ, ಯಾವ ಕಾರಣಕ್ಕೂ ಅಲ್ಲಿ ಸರಾಯಿ ಮಾರಾಟ ಮಾಡಬೇಡ್ರಿ, ಅಕ್ರಮವಾಗಿ ಸರಾಯಿ ಮಾರಾಟ ಮಾಡಬೇಡ್ರಿ ಅಂತ ಹೇಳಿ ಕ್ಷೇತ್ರದ ಶಾಸಕ ಹೇಳಿದ್ರು ಕೂಡ ಒಂದು ದಪ್ಪನ್ ಚರ್ಮಿಂದ ಈ ಅಧಿಕಾರಿ ಯಾವುದೇ ಒಂದು ಇಲ್ಲಿವರೆಗೂ ಹದಿನೈದು ದಿವಸದಿಂದ ಒಂದೇ ಒಂದು ಕೇಸ್ ಮಾಡಿಲ್ಲ,
ಹಾ.
ಬರ ತೋರ್ಸ.
ಲೈಸೆನ್ಸ್ ಕೇಸ್ ಮಾಡಿಲ್ಲ.
ನೋಡ್ರಿ ಸಾರ, ಇವತ್ತ ನಾಳೆ ಒಂದಿನ ಪಾಸ್ ಮಾಡ್ತೀನಿ ಅಂದ್ರೆ ಇಲ್ಲ. ಕಡಿವರಿ ತನಕನು ದಾರು ಬಂದ ಕಳವ್ನು ಇರಬಾರ್ದು, ಕದ್ದುನು ಇರಬಾರ್ದು, ಏನು ಇರಬಾರ್ದು.
ಹಾ ಹಾ.
ವಾಲೆ ಅಂದ್ರ ಅವ್ರ ಕೈ ಮುಟ್ಟ ಎಣ್ಣೆ ಕೊಡತ್ತೇಳು. ಹೆಂಡ್ರ ಮಕ್ಳು ಮನ್ಯಾನ ತಾಳಿನ ಹೋಗ್ಯಾವ, ಎಲ್ಲ ಹೋಗ್ಯಾವ. ಏನು ಭಿಕ್ಷೆ ಬೇಡಿದ್ರೆ ಭಿಕ್ಷೆ ನೀಡ್ಲಾರ ಪರಿಸ್ಥಿತಿ ಬಂದು ಊರಾಗ.
ಹೊಲ ಮನಿ ಎಲ್ಲ ಹೊಲ ಮನಿ ಎಲ್ಲ ಸತ್ಯನ್ಸಾಗ್ಯಾವ.
ಹಾ.